ಕರ್ನಾಟಕ ಬಂಜಾರ ಹಕ್ಕು ಸಂರಕ್ಷಣಾ ಸಮಿತಿ, ಒಳ ಮೀಸಲಾತಿ ವಿರೋಧಿಸುವ ಕೊಲಂಬೋ ಸಮುದಾಯಗಳ ಸಮಿತಿ ಹಾಗೂ ಗದಗ ಜಿಲ್ಲಾ ಬಂಜಾರ ಸಮುದಾಯದ ಸಂಘಟನೆಗಳ ಸಂಯುಕ್ತಾಶ್ರಯದಲ್ಲಿ ಒಳ ಮೀಸಲಾತಿ ವರ್ಗೀಕರಣ ವಿರೋಧಿಸಿ ಗದಗ್ನಲ್ಲಿ ನಡೆದಿರುವ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಇಂದು 9ನೇ ದಿನಕ್ಕೆ ಕಾಲಿಟ್ಟಿದೆ. ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದಿಂದ ವಿವಿಧ ತಾಂಡಗಳಿಂದ ಆಗಮಿಸಿದ ಬಂಜಾರ ಸಮುದಾಯದ ಯುವಕರು ಅರೆಬೆತ್ತಲೆ ಮೆರವಣಿಗೆ ನಡೆಸಿದ್ರೆ, ಮಹಿಳೆಯರು ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗುತ್ತಾ ಕೆಲಕಾಲ ವಿವಿಧ ವೃತ್ತಗಳಲ್ಲಿ ರಸ್ತೆ ತಡೆ ನಡೆಸಿ ಡಿಸಿ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ಮೂಲಕ ತೆರಳಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಮಾತನಾಡಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ.
ಎಲ್ರಿಗೂ ನಮಸ್ಕಾರ. ಇಲ್ರಿ ಸೇರ್ತಕ್ಕಂಥ ನಮ್ಮ ಸಮಾಜದ ಕಾರ್ಬಾರಿ, ನಾಯಕ್, ಡಾವ್ ಹಾಗೂ ತಾಯಂದಿರು, ಅಕ್ಕಂದಿರು ಹಾಗೂ ಗುರು ಹಿರಿಯರು, ನಾವಿಲ್ಲಿ ಸೇರಿರಕ್ಕಂಥ ಉದ್ದೇಶ ಏನಂದರೆ, ಒಳ ಮೀಸಲಾತಿಯನ್ನು ಏನು ಅವೈಜ್ಞಾನಿಕವಾಗಿ ಈ ಸರ್ಕಾರ ಜಾರಿಗೆ ತಂದಿದೆ, ಅದಕ್ಕೆ ನಮ್ಮ ಎಲ್ಲ ಸಮಾಜದವರು ಹಾಗೂ ಬಂಜಾರ, ಭೋವಿ, ಕೊರಮ, ಕೊರಚ, ಇನ್ನಿತರೆ 53 ಜಾತಿಗಳು, ಟೋಟಲ್ ಒಟ್ಟಾಗಿ 63 ಜಾತಿಗಳನ್ನು ಸೇರಿ ಈ ಒಂದು ಅವೈಜ್ಞಾನಿಕ ಒಳ ಮೀಸಲಾತಿಯನ್ನು ವಿರೋಧಿಸಿ 9 ದಿನದ ಅಹೋರಾತ್ರಿ ಧರಣಿಯನ್ನು ನಾವೇನು ಮಾಡ್ತಾಯಿದ್ದೀವಿ. ಇದಕ್ಕೆ ಯಾವುದೇ ರೀತಿಯ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಹಾಗೂ ಈ ಒಂದು ಒಳ ಮೀಸಲಾತಿಯನ್ನು ಜಾರಿಗೆ ತಂದಿದ್ದಕ್ಕೆ ನಮ್ಮದೇನು ಆಕ್ಷೇಪಣೆ ಅಂತಂದ್ರೆ, ಈಗ ಹಿಂದಿನ ಸರ್ಕಾರ 4.5% ಅಂತ ಮಾಡಿತ್ತು. ಅದು ನಾಲ್ಕೇ ಜಾತಿಗೆ, ಕೊರಮ, ಕೊರಚ, ಬೋವಿ, ಬಂಜಾರ ಅಂಥೇಳಿ. ಈ ಸರ್ಕಾರ 5 ಅಂತ ಮಾಡಿ ಅದರಲ್ಲಿ ಇನ್ನಿತರೆ ಜಾತಿಗಳನ್ನು ಸೇರಿಸಿ, ಉಪಜಾತಿಗಳನ್ನು ಸೇರಿಸಿ, ಒಟ್ಟಾರೆ 63 ಜಾತಿಗಳನ್ನು ಸೇರಿಸಿ 5% ಅಂತ ಮಾಡಿದೆ. ನಾವು ಇದನ್ನು ಖಂಡಿತವಾಗಿ ಕಠೋರವಾಗಿ ವಿರೋಧಿಸ್ತೀವಿ. ಹಾಗೂ ಇನ್ನು ಮುಂದೆ ಈ ಸರ್ಕಾರ ಆಗಲಿ, ಹಿಂದಿನ BJP ಸರ್ಕಾರ ಆಗಲಿ, ಯಾವುದೇ JDS ಆಗಲಿ, ಇನ್ನಿತರೆ ಯಾವುದೇ ಪಕ್ಷವಾಗಲಿ, ನಮಗೆ ಯಾವ ಪಕ್ಷ ಅಧಿಕಾರಕ್ಕೆ ಬಂದರೂ ನಮ್ಮ ಸಮಾಜಕ್ಕೆ ತುಳ್ಕೊಂತನ ಬಂದಿದೆ. ಸೊ ಹಾಗಾಗಿ ನಾವೇನು ಮಾಡಬೇಕಂತಂದರೆ, ಮುಂದೆ ಬರುವ ಚುನಾವಣೆಯಲ್ಲಿ ಆ ಸರ್ಕಾರಕ್ಕೆ ಬುದ್ಧಿ ಕಲಿಸ್ತೀವಿ, ಈ ಸರ್ಕಾರಕ್ಕೆ ಬುದ್ಧಿ ಕಲಿಸ್ತೀವಿ ಅನ್ನೋದನ್ನು ಬಿಟ್ಟು ಮತದಾನವನ್ನು ಬಹಿಷ್ಕಾರ ಮಾಡಿದರೆ ಹೇಗಾಗ್ತದೆ? ಸೊ ಹೀಗಾಗಿ ಮತದಾನವನ್ನು ಬಹಿಷ್ಕಾರ ಮಾಡೋಣ. ಮತದಾನ ಬಹಿಷ್ಕಾರ ಮಾಡ್ತಂದ್ರೆ ತೊಂದರೆ ಆಗ್ತದ, ಅದನ್ನು ಬಿಡೋಣ. ನೋಟಾ ಅಂತೇಳಿ ಇರ್ತದೆ ಕೆಳಗೆ, ಅದನ್ನು ಒತ್ತಿದರೆ ಮುಂದೆ ಸರ್ಕಾರಕ್ಕೆ ಒಂದು ಸಂದೇಶವಾದರೂ ಹೋಗ್ತದೆ, ಈ ಸಮಾಜದವರು ಈ ಥರ ಮಾಡ್ತಿದ್ದಾರೆ, ಇವ್ರದ್ದೇನಿದೆ ಅನ್ನೋದನ್ನು ವಿಚಾರಿಸೋಣ ಅಂಥೇಳಿ ಅವರಿಗೂ ಒಂದು ಸಂದೇಶ ಹೋಗ್ತದೆ. ಸೊ ಹಿಂಗಾಗಿ ಇದನ್ನು ಮಾಡಿದರೆ ನನ್ನ ಪ್ರಕಾರ ಒಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಬಂಜಾರ ಸಮಾಜದವರು ನಾಯಕ ಕಾರಭಾರಿ ಎಲ್ಲ ತಾಣೆದಾರರು ಎಲ್ಲ ಕೂಡಿದ್ದಾರೆ. ಸಿದ್ದರಾಮಯ್ಯ ಅವರು, ಎಸ್.ಕೆ. ಪಾಟೀಲ್ ಸಾಹೇಬ್ ಅವರು ನಮ್ಮ ಸಮಾಜದ ನ್ಯಾಯವನ್ನು ನೀವು ಕೊಡಬೇಕಾಗಿತ್ತೆ. ನೀವು ಕೊಡ್ಲಿಕ್ಕಂದ್ರೆ ಮುಂದಲ ನಮ್ಮ ಊರಾಗ ಬರುವುದು ನಿಮ್ಮ ಅಜ್ಜ ಆಗತ್ತೆ. ನೀವು ಯಾವ ಪಕ್ಷಕ್ಕೂ ಓಟು ಹಾಕುವಲ್ದು, ಕಾಂಗ್ರೆಸ್ಸನ್ನು ಹಾಕೋದಿಲ್ಲ, BJPನೂ ಹಾಕೋದಿಲ್ಲ. ನಮ್ಮ ನ್ಯಾಯವನ್ನು ನೀವು ಕೊಡಬೇಕಂತೇಳಿ ನಾವು ನೀವು ಬೇಡ್ಕೊಂಡು ಕೇಳಕತ್ತೀವಿ.
ನಾಗಪ್ಪ ಚವಾಣ್ ಅಂತ, ನಮ್ಮದು ಮುಂಡ್ರಿಗಿ ತಾಲೂಕು ಡೋಣಿ ತಾಂಡ. ಸರ್ಕಾರ ಇದೇನೋ ಅವೈಜ್ಞಾನಿಕವಾಗಿ ಒಳ ಮೀಸಲಾತಿಯನ್ನು ವರ್ಗೀಕರಣ ಮಾಡಿದೆ. ಇದು ಬಹಳ ನಮ್ಮ ಕೆಲವು 63 ಜಾತಿಗಳಿಗೆ ದೊಡ್ಡ ಅನ್ಯಾಯ ಮಾಡಿದೆ. ಯಾಕಂದರೆ ಇನ್ನೂ ಒಂದು ಶಬ್ದವನ್ನು ಸೇರಿಸಿದೆ, ಸ್ಪೃಶ್ಯರು ಅಂತ ಹೇಳಿ. ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ನಿಮಗೆ ಕೇಳ್ತೀನಿ, ನಮ್ಮ ಲಂಬಾಣಿ ಸಮಾಜ ಕಾಡಿನಲ್ಲಿ ಇರ್ತಕ್ಕಂಥ ಸಮಾಜ, ನಾವು ಬಗಸೆಯಲ್ಲಿ ನೀರನ್ನು ಕುಡಿದಿದ್ದೇವೆ. ನಮ್ಮ ತಿಳುವಳಿಕೆ ಬರುವಂಥ ಸಮಯದಲ್ಲೂ ಕೂಡ ನಾವು ಬೊಗಸೆಯಲ್ಲಿ ಮೇಲೆಯಿಂದ ನೀರು ಹಾಕಿದಾಗ ಬೊಗಸೆಯಲ್ಲಿ ನೀರು ಕುಡ್ದಿದ್ದೀವಿ. ಆದರೂ ನಮ್ಮನ್ನು ಸ್ಪೃಶ್ಯರು ಅಂತ ಹೇಳಿ ನೀವು ಹೇಳಿದಿರಲ್ಲ, ಯಾವ ಆಧಾರದ ಮೇಲೆ ಹೇಳಿದ್ದೀರಿ? ಅದು ಅಲ್ಲದೆ ನಮ್ಮ ತಾಂಡಗಳು ಇನ್ನೂ ಆದರೂ ಕೂಡ ಕಂದಾಯ ಗ್ರಾಮ ಆಗಿಲ್ಲ. ನೀವು ಯಾವ ಆಧಾರದ ಮೇಲೆ ಈ ರೀತಿ ವರ್ಗೀಕರಣ ಮಾಡಿ ಸ್ಪೃಶ್ಯರು ಅಂತ ಹೇಳಿದ್ದೀರಿ? ಅದು ಅಲ್ಲದೆ ಭಾಳ ಸೌಲಭ್ಯವನ್ನು ತಗೊಂಡಿದ್ದೀರಿ ಹೇಳ್ತಾ ಇದ್ದೀರಿ. ನೀವು ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದೀರಾ? ನೋಡಿ, ಇನ್ನು ಮೇಲಾದರೂ ಈ ವರ್ಗೀಕರಣ ಮಾಡಿರುವಂಥದ್ದನ್ನು ಪರಿಷ್ಕರಣೆ ಮಾಡಿ ನಮಗೆ ನಮ್ಮ ಸಮಾಜಕ್ಕೆ ನ್ಯಾಯ ಕೊಡಬೇಕು. ಕೊಡಲಿಲ್ಲ ಅಂದರೆ ಮುಂದೆ ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೆ ನಾವೆಲ್ಲ ಸಮಾಜದವರು ಕೂಡಿ ತೀರ್ಮಾನ ಮಾಡಿದ್ದೇವೆ.
ನನ್ನ ಹೆಸರು ಶಾರದಾ ಛತ್ರಪ್ಪ ಪೂಜಾರ್. ನಾವು ಇಲ್ಲಿ ಕೇಳ್ಕೊಳಕ್ಕೆ ಬಂದಿರೋದು ನಮ್ಮ ಜಾತಿಯ ಬಗ್ಗೆ. ನಾವು ಕಷ್ಟಪಟ್ಟು ದುಡಿದು ನಾವು ಮುಂದೆ ಆಗ್ತಿದ್ದೀವಿ ನಿಜ. ನಾವು ಯಾವ ರಾಜಕೀಯ ಬಗ್ಗೆ, ಯಾವ ಇದ್ರ ಬಗ್ಗೆ ನಾವು ಮಾತಾಡೋಕೆ ಬಂದಿಲ್ಲ ಇಲ್ಲಿ. ನಮ್ಮ ಕಾಸ್ಟ್ ಏನೈತಿ ನಮಗೆ ಕೊಟ್ಟರೆ ಸಾಕು. ನಾವು ನಾಲ್ಕು ಜಾತಿ ಅವರಿಗೆ ಕೊಟ್ಟಿದ್ರು ನಾವು ಸುಮ್ಮನಕ್ಕೆ ಇದ್ವಿ. ಇವಾಗೆಲ್ಲ ಬಂದು 56 ಜಾತಿಗೆ ಸೇರಿಸಿದ್ರೆ ನಾವು ಎಲ್ಲಿ ಮಾಡೋಣ? ನಾವು ದುಡೋದು ತಿನ್ನಾಕತ್ತೇವಿ.
ನಾವಿಲ್ಲಿ ದುಡ್ಡು ತಿನ್ಕೊಂತ ಬಂದೇವಿ, ನಮಗೇನು ಗೊತ್ತಿಲ್ಲ. ನಮ್ಮ ಮಕ್ಕಳ ಸಂಬಂಧ ಅಂತನ ಮಾಡ್ತಿರೋದು ನಾವು. ಇದನ್ನು ಬಿಟ್ಟರೆ ನಮ್ಗೇನಾನ ಕೊಡಿ, ನಿಮ್ಮ ಗೌರ್ಮೆಂಟ್ನಿಂದ ಏನು ಸೌಲಭ್ಯ ಬರಾಕತ್ತಿಲ್ಲ. ನಾವೇನು ಈ ಮಾತುಗಳನ್ನ ಯಾವತ್ತೂ ನಮ್ಮ ಬಂಜಾರದವ್ರು ಬಂದು ಕೇಳಿಲ್ಲ. ಯಾಕಂದರೆ ನಮಗೆ ನಾವು ದುಡ್ಡು ತಿನ್ನೋ ಶಕ್ತಿ ಐತಂತ ನಾವು ಸುಮ್ಮನೆ ಅದೇವಿ. ನಮ್ಮ ಮಕ್ಕಳಿಗೆ ಬೇಕಂತನ ನಾವು ಹೋರಾಟ ಮಾಡಕ್ಕೆ ಬಂದಿರೋದು. ನಮಗೆ BJP ಆಗಲಿ ಇಲ್ಲ ಈ ಕಾಂಗ್ರೆಸ್ ಆಗಲಿ ನಮ್ಗೆ ಇದಕ್ಕೆ ಸಂಬಂಧನೇ ಇಲ್ಲ. ಯಾರು ಬಂದರೂ ಅಷ್ಟೇ ನಮಗೆ. ಅದು BJP ಬಂದ್ರೂ ನಿಂದಿರ್ತಿದ್ವಿ, ಕಾಂಗ್ರೆಸ್ ಬಂದ್ರೂ ನಿಂತೇವಿ. ಈಗ ನಾವು ಅವ್ರು ಬಂದು ನಮ್ಗೆ ಸರಳ ರೀತಿಲಿ ಮಾಡಿಕೊಟ್ರೆ ನಾವು ನಮ್ಮ ನಮ್ಮ ಪಾಡಿಗೆ ನಾವು ದುಡ್ಕೊಂಡು ತಿನ್ನೋದ್ರೊಳಗೆ ನಮಗೇನು ಅಭ್ಯಂತರ ಇಲ್ಲ. ನಮಗೆ ಮಾಡಿಕೊಡ್ಲಿ ಅವರು. ನಮಗೆ 4 ಜಾತಿಗೆ ಮಾಡಿಕೊಟ್ಟಿದ್ರೆ ನಾವು ಸುಮ್ಮನಿದ್ವಿ. ಅದಕ್ಕೆ ಬಿಟ್ಟು 5% ಮಾಡ್ತೇವಿ, 10% ಮಾಡ್ತೀವಿ, ನಾವು ಅದಕ್ಕೆ ಬಂದಿಲ್ಲ. 56 ಜಾತಿನೂ 69 ಜಾತಿಗೆ 63 ಜಾತಿಗೆ ಮಾಡಿಕೊಟ್ಟಾರಲ್ಲ, ಬೇಡ. ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ಕೊತೀವಿ ನಾವು. ನಮ್ಗೆ ಎಷ್ಟೈತಿ ನಮಗೆ ಮಾಡಿಕೊಡ್ರಿ. ನಿಮಗೆ ಬೇಕಾದರೆ ನೀವು ಏನು ಹೇಳ್ತಿರಲ್ಲ ಅದ್ರೊಳಗೆ ನಾವು ಹಾಕ್ತೇವಿ. ಇಲ್ಲ ನಾವು ಮಾಡಂಗಿಲ್ಲ ಅಂದ್ರೆ ನಾವು ಇದನ್ನೇ ಮುಂದುವರಿಸ್ತೇವಿ. ನಮ್ಮ ಮಕ್ಳಿಗೆ ಏನು ದಾರಿ ಮಾಡ್ಕೊಡ್ತೀರಿ ನೀವು ಅದ್ರ ಮೇಲೆ ಬಿಟ್ಟು ಕೊಟ್ಟಿದ್ದು. ನಾವು ಅದನ್ನೇನು ಇದು ಮಾಡ್ಕೊಳ್ಳ, ನಮ್ಮ ಮಕ್ಳಿಗೆ ಏನು ದಾರಿ ಮಾಡ್ಕೊಡ್ತೀರಿ ಮಾಡಿಕೊಡ್ರಿ. ಇವಾಗೆಲ್ಲ ಆವಾಗಿದ್ದಿದ್ದನ್ನು ನಮಗೆ ಈಗ ಕೊಡ್ರಿ. ನಾವು ದುಡಿದವ್ರಿ ಭಾಳ ಇಲ್ಲ. ಎದಕ್ಕೆ ನಾವು ಸಂಪರ್ಕದಾಗ ಈಗ ಬಂದಿದ್ದೀವಿ ಅಂದ್ರೆ ನಮಗೆ ಭಾಳ ಅನ್ಯಾಯ ಆಗಾಕತ್ತೈತಿ. ಏನಾದರೂ ನಾವು ಸುಮ್ಮನೆ ಹಾಕ್ತೀವಿ, ಓಟ್ ಆಗಲಿ ಏನಾರ ಆಗಲಿ ನಾವು ಸುಮ್ಮನೆ ಕೇಳ್ತೀವಿ. ಬಂಜಾರಕ್ಕಂತೇಳಿ ಯಾರು ಬಂದು ಮುಂದೆ ಬಂದು ನಿಂತು ನಿಮ್ಗೇನು ಪ್ರಾಬ್ಲಮ್ ಐತಂತ ಯಾವ ಜಾತಿದವ್ರು ಬಂದು ನಮ್ಗೆ ಕೇಳ್ಯಾರ? ಇಲ್ಲ. ಏನಾದರೂ ನಾವು ಸ್ವಂತ ಮಾಡಿದ್ದೀವಿ. ಹಾಗಾಗಿ ನಮ್ಗೇನು ದೊರ್ಕೋದೈತಿ ನಮಗೆ ದೊರ್ಕೊಟ್ರೆ ಸಾಕು ಅಂತ ಮುಗ.
ಈ ಒಂದು ಅವೈಜ್ಞಾನಿಕವಾಗಿ ಒಳ ಮೀಸಲಾತಿ ವರ್ಗೀಕರಣ ವಿರೋಧವಾಗಿ ದಿನಾಂಕ 6/10/2025ರಿಂದ ಇವತ್ತಿನವರೆಗೂ 9ನೇ ದಿನಾಂಕಕ್ಕೆ ಪಾದಾರ್ಪಣೆ ಮಾಡಿದೆ. ಅದು ಗದಗ ಜಿಲ್ಲೆಯಲ್ಲಿ ಇದು ಅಷ್ಟಕ್ಕೆ ನಾವು ಈ ಸರ್ಕಾರ ವಿರುದ್ಧ ಸುಮ್ಮನೆ ಇರೋದಿಲ್ಲ. ಈ ನಮ್ಮ ಬಂಜಾರ ಸಮಾಜ ಯಾವ ರೀತಿಯಲ್ಲಿ ನಾವು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದೀವಿ, ಯಾವ ಸಮಾಧಾನ ರೀತಿಯಲ್ಲಿ ನಾವು ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೀವಿ ಅನ್ನೋದನ್ನು ನಾವು ಇವತ್ತಿನ ಗದಗ ಜಿಲ್ಲಾದಂತ ನಾವು ಹಲವಾರು ತಾಂಡದ ಮುಖಂಡರು, ನಾಯಕ ಡಾವ್ ಕಾರ್ಬಾರಿ, ಅದರಂತೆ ನಮ್ಮ ಕರ್ನಾಟಕದಲ್ಲಿ ನಮ್ಮ ಗದಗ ಜಿಲ್ಲಾದಲ್ಲಿ ಮತ್ತು ರೋಣ ತಾಲೂಕು, ಮುಂಡರಗಿ ತಾಲೂಕಲ್ಲಿ ಸೇರಿದಂಥ 73 ತಾಂಡದ ನಾಯಕ್ ಡಾವ್ ಕಾರ್ಬಾರಿ ಮತ್ತು ಗುರು ಹಿರಿಯರು ಹಾಗೂ ಯುವಕರು ಸೇರಿ ಸುಮಾರು 9 ದಿನಗಳಿಂದ ಇವತ್ತಿಗೆ ನಾವು ಹೋರಾಟವನ್ನು ಅತಿ ಸರಳವಾಗಿ, ಅತಿ ಸುಗಮವಾಗಿ, ಅಂದರೆ ಅತಿ ಶಾಂತ ರೀತಿಯಾಗಿ ನಾವು ಮಾಡ್ಕೊಂಬಂದಿದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಈ ಶಾಂತ ರೀತಿಯನ್ನು ಕಳ್ಕೊಂಡು ನಮ್ಮ ಸಂತ ಸೇವಾಲಾಲ್ ಮಹಾರಾಜರು ನಮ್ಮ ಶಾಂತಿಗೆ ಬಿಳಿ ಝಂಡ, ಕ್ರಾಂತಿಗೆ ಕೆಂಪು ಝಂಡನ್ನು ಕೊಟ್ಟಿದ್ದಾರೆ. ಅದನ್ನು ಕೈಲಿ ಹಿಡ್ಕೊಂಡು ಮುಂದಿನ ದಿನಮಾನಗಳಲ್ಲಿ ನಾವು ಹೋರಾಟನ ಮಾಡ್ತೀವಿ. ಈ ಸರ್ಕಾರಕ್ಕೆ ನಾವು ಎಚ್ಚರಿಕೆ ನೀಡುವ ಮೂಲಕ ನಾವು ಈ ಸಂದೇಶವನ್ನು ತಿಳಿಸ್ತೀವಿ. ಅದರಂತೆ ಈ ಘನ ಸರ್ಕಾರ ನನಗೆ ಒಂದು ಎಚ್ಚರಿಕೆಯನ್ನು, ಸಂದೇಶವನ್ನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಸಚಿವ ಸಂಪುಟದಲ್ಲಿ ನಮ್ಮ ಸಮಾಜಕ್ಕೆ ಎಷ್ಟು ಜನಗಳನ್ನು ನೀವು ಸೇರಿಸ್ಕೊಂಡಿರಿ, ಅದನ್ನು ನೀವು ಲೆಕ್ಕವನ್ನು ಮಾಡಬೇಕಾಗಿದೆ ಈ ಕಾಂಗ್ರೆಸ್ ಸರ್ಕಾರದವರು. ಅದರಂತೆ ಮೀಸಲಾತಿ ಸಮಾಜಕ್ಕೆ ಹೆಚ್ಚನ್ನು ನೀವು ನಮಗೆ ನೀಡಬೇಕಾಗಿದೆ. ಈ ಮೀಸಲಾತಿ ನೀಡದೇ ಇದ್ದಲ್ಲಿ ನಾವು ಉಗ್ರವಾದ ಹೋರಾಟಗಳನ್ನು ಮಾಡ್ತೀವಿ. ನಮ್ಮ ಕೈಯಲ್ಲಿ ಯಾವುದೇ ರೀತಿಯ ಆಯುಧಗಳನ್ನು ಸಿಗ್ತಾ ಇಲ್ಲ ಅಂತ ಅನ್ಕೋಬೇಡಿ.
ನಮ್ಮದೇ ಯಾವುದೇ ರೀತಿ ನಾವು ಶಾಂತ ರೀತಿಯಿಂದ ಸಮಾಧಾನ ರೀತಿಯಲ್ಲಿ ಈ ಹೋರಾಟಕ್ಕೆ ಭಾಗಿಯಾಗ್ತದೆ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಕ್ರಾಂತಿಗಂತ ನಾವು ನಿಂತರೆ ನಮ್ಮ ಕೈಗಳಲ್ಲಿ ಆಯುಧಗಳನ್ನು ನಾವು ಹಿಡ್ಕೊಂಡು ಬಂದು ಕ್ರಾಂತಿಯನ್ನು ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಈ ಎಚ್ಚರಿಕೆಯನ್ನು ಇಲ್ಲಿಂದ ಗದಗ ಡಿಸ್ಟಿಕ್ಕಿಂದ ನಾನು ಶ್ರೀ ಮಾನ್ಯ ಮುಖ್ಯಮಂತ್ರಿಗೆ ನಾನು ಎಚ್ಚರಿಕೆ ನೀಡಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಅದರಂತೆ ಲಮಾಣಿ ಸಮಾಜ ಆರ್ಥಿಕವಾಗಿ, ರಾಜಕೀಯವಾಗಿ ಮತ್ತು ಶೈಕ್ಷಣಿಕವಾಗಿ ಬಹಳಷ್ಟು ಹಿಂದೆ ಉಳಿದ ಸಮಾಜ ನಾವು. ಅದನ್ನು ನೀವು ಬಹಳ ಎಚ್ಚರಿಕೆಯಿಂದ ನೀವು ಅದು ಸಂಘಟನೆ ಮೂಲಕ ನೀವು ವಿಚಾರ ಮಾಡಬೇಕಾಗತ್ತೆ. ಅದರಂತೆ ನಮ್ಮ ಈ ಸಮಾಜ ಪರಂಪರೆಯನ್ನು ದಲಿತ ಅಂದರೆ ನೋವನ್ನು ಕಂಡಂಥ ಸಮಾಜ ಅದು ನಮ್ಮ ಬಂಜಾರ ಸಮಾಜ ಅನ್ನೋದು ನಾವು ಮರಿಬಾರ್ದಾಗಿದೆ. ಲಮಾಣಿ ಸಮಾಜ ಇವತ್ತಿಗೆ ಒಂದು ಒಳ್ಳೆಯ ಯೋಜನೆಗಳು ಜಾರಿಗೆ ತಂದಿಲ್ಲ. ಈ ಕಾಂಗ್ರೆಸ್ ಸರ್ಕಾರ ಆಗಲಿ, BJP ಸರ್ಕಾರ ಆಗಲಿ, ಹಿಂದಿನ ಹಲವಾರು ಸರ್ಕಾರಗಳು ನಮ್ಮ ಈ ಸಮಾಜಕ್ಕೆ ಒಳ್ಳೆಯ ಒಂದು ಯೋಜನೆಗಳು ಜಾರಿಗೆ ತಂದಿಲ್ಲ. ಕೊಟ್ಟಂಥ ಯೋಜನೆಗಳಲ್ಲಿ ಕೂಡ ನೀವು ಮಣ್ಣನ್ನು ತಿನ್ನುವಂಥ ಕೆಲಸ ಮಾಡಿದ್ದೀರಿ. ಅದೇ ರೀತಿ ನಾವು ಈ ಹೋರಾಟವನ್ನು ಬಹಳ ಸುಲಭವಾಗಿ ಮಾಡ್ತಾ ಇದ್ದೀವಿ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಕೈಯಲ್ಲಿ ಆಯುಧಗಳನ್ನು ಹಿಡ್ಕೊಂಡು ನಾವು ಹೋರಾಟ ಮಾಡಬೇಕಾಗತ್ತೆ ಬಂಧುಗಳೇ. ಹಾಗಾಗಿ ಈ ಘನ ಸರ್ಕಾರಕ್ಕೆ ನಾನು ಎಚ್ಚರಿಕೆ ನೀಡ್ತಿದ್ದೀನಿ. ಇದರಂತೆ ಇಲ್ಲಿ ಲೋಕಲ್ ಸಚಿವರಾದ ಮಾನ್ಯ HK Patil ಸಾಹೇಬರಿಗೆ ನಾನು ಮನವಿ ಮಾಡ್ಕೋತೀನಿ. ನೀವು ನಮ್ಮ ಸಮಾಜಕ್ಕೆ ಬಂದು ಈ ನಮ್ಮ ಮನವಿಯನ್ನು ಸರಿಪಡಿಸಲಿಕ್ಕೆ ಅಂದರೆ ಮುಂದಿನ ದಿನಮಾನಗಳಲ್ಲಿ ಈ ಹೋರಾಟ ಅಷ್ಟು ಸುಲಭವಾಗಿ ನಾವು ಮಾಡೋದಿಲ್ಲ. ಇದು ಕ್ರಾಂತಿಗೆ ನೀವು ಒಳಪಡ್ತೀರಿ. ಅದರಂತೆ ಮಹಾರಾಷ್ಟ್ರದಲ್ಲಿ ನಡೆಯುತ್ತಿರುವಂಥ ಈ ಹೋರಾಟವನ್ನು ಇದೇ ನಮ್ಮ ಗದಗ ಡಿಸ್ಟಿಕಲ್ಲಿ ಬೆಂಗಳೂರಲ್ಲಿ ನಾವು ಮಾಡ್ಲಿಕ್ಕೆ ಸಿದ್ಧವಿದ್ದೀವಿ. ನಮ್ಮ ಸಮಾಜಕ್ಕೆ ನೀವು ಅಷ್ಟು ಸರಳವಾಗಿ ಅಷ್ಟು ಹಗುರವಾಗಿ ತಿಳ್ಕೊಬೇಡಿ ಅಂತ ಹೇಳಿ ನಾವು ಈ ಮೂಲಕ ನಾನು ಮನವಿ ಮಾಡ್ತಿದ್ದೀನಿ. ಮತ್ತೊಮ್ಮೆ ಈ ನನಗೆ ಅವಕಾಶ ಮಾಡಿಕೊಟ್ಟಂಥ ನನ್ನ ಸಮಾಜಕ್ಕೆ, ನನ್ನ ಮುಖಂಡರಿಗೆ ಜೈ ಹಿಂದ್ ಹೇಳ್ತಾ, ಬೋಲೋ ಭಾರತ್ ಮಾತಾ ಕಿ ಬೈ ಸೇವಾಲಾಲ್ ಮಹಾರಾಜ್ ಕಿ. Thank you.
Rise of News, Gadag.